ಕಿರುತೆರೆ ನಟ ಚಂದ್ರಕಾಂತ್ ಆತ್ಮಹತ್ಯೆ ಕೇಸಿಗೆ ಸಂಬಂಧಪಟ್ಟಂತೆ ಇನ್ನಷ್ಟು ವಿವರಗಳು ಬರ್ತಾ ಇದೆ. ಪವಿತ್ರ ಅಂತ್ಯಕ್ರಿಯೆ ವೇಳೆ ಚಂದ್ರಕಾಂತ್ ಕೂಡ ಬಂದಿದ್ರು. TV9ಗೆ ನಟಿ ಪವಿತ್ರ ಸಂಬಂಧಿ ಲೋಕೇಶ್ ಹೇಳಿಕೆ ನೀಡುವಂಥದ್ದು. TV9ಗೆ ನಟಿ ಪವಿತ್ರ ಅವರ ಸಂಬಂಧಿಗ ಲೋಕೇಶ್ ಹೇಳಿಕೆಯನ್ನು ನೀಡಿದ್ದಾರೆ. ಪವಿತ್ರ ಅಂತ್ಯಕ್ರಿಯೆ ವೇಳೆ ನೋವು ತೋಡ್ಕೊಂಡಿದ್ರು, ಸಾಕಷ್ಟು ಆಘಾತದಲ್ಲಿದ್ದರು, ನೋವನ್ನು ತೋಡ್ಕೊಂಡಿದ್ರು. ಪವಿತ್ರಗಾಗಿ ನನ್ನ ಜೀವವನ್ನೇ ತ್ಯಾಗ ಮಾಡಿದ್ದೇನೆ ಅಂತ ಹೇಳಿದರು. ಪವಿತ್ರಗೋಸ್ಕರ ನನ್ನ ಜೀವನವನ್ನೇ ತ್ಯಾಗ ಮಾಡಿದ್ದೆ, ಪವಿತ್ರ ಸಾವಿನ ಬಳಿಕ ನಾನು ಬದುಕಲ್ಲ, ಬದುಕೋದಿಕ್ಕೆ ಇಷ್ಟವಿಲ್ಲ ಅಂತ ಕೂಡ ಹೇಳಿದರು. ಚಂದ್ರಕಾಂತ್ ನಟಿ ಪವಿತ್ರ ಮಗ್ನದಲ್ಲೇ ಇದ್ದರು ಅನ್ನುವಂಥ ಮಾತನ್ನು ಕೂಡ ಅವರು ಪದೇ ಪದೇ ಹೇಳಿದ್ದಾರೆ.
ಕಿರುತೆರೆ ನಟ ಚಂದು ಅವರು ಸಾವನ್ನಪ್ಪಿದ್ದಾರೆ. ತಮಗೇನಾದ್ರೂ ಚಂದು ಅವರು ಪರಿಚಯ ಇದ್ರ? ಎಷ್ಟು ವರ್ಷದಿಂದ ಪರಿಚಯ ಏನು ಸರ್?
ನಮಗೆ ಇತ್ತೀಚೆಗೆ ಪರಿಚಯ ಅಷ್ಟೇನಿರಲಿಲ್ಲ. ಮತ್ತು ಅವರು ಆಂಧ್ರದಿಂದ ಬರಬೇಕಾದ್ರೆ ನಮ್ಮ ಮನೆಗೆ ಬಂದೋಯ್ತಿದ್ರು. ಎರಡು ಮೂರು ಸಲ, ಎರಡು ಮೂರು ಬಾರಿ ನಮ್ಮ ಮನೆಗೆ ಬಂದಿದ್ದರು. ಬಂದಿರಬೇಕಾದ್ರೆ ಸ್ವಲ್ಪ ಚೆನ್ನಾಗಿ ನನ್ನ ಜೊತೆಲೆಲ್ಲ ಆ್ಯಕ್ಟಿವ್ ಆಗಿದ್ದರು. ಅವ್ರಿಗೆ ಅಷ್ಟಾಗಿ ಕನ್ನಡ ಬರ್ತಿರ್ಲಿಲ್ಲ, ತೆಲುಗಲ್ಲೆಲ್ಲ ಮಾತಾಡ್ತಿದ್ರು. ಮಾತಾಡ್ಬೇಕಾದ್ರೆ ನಾನು ಸ್ವಲ್ಪ ಅವ್ರ ಜೊತೆ ಅಡ್ಜಸ್ಟ್ ಆಗಿದೆ. ಏನೇ ವಿಚಾರ ಇದ್ದರೂ ನನ್ನ ಜೊತೆ ಸಣ್ಣ ಪುಟ್ಟ ವಿಚಾರದಲ್ಲಿ ಮಾತಾಡ್ಕೊತಿದ್ರು. ಮೊನ್ನೆ ನಮ್ಮ ಪವಿತ್ರ ಸತ್ತೋದಾಗ ಅಲ್ಲಿ ಸಾವತ್ರ ಬಂದಿದ್ದರು.
ಸುನೀಲ್ ಪಾಲಿ ಹೌಸ್ನಲ್ಲಿ ತರಕಾರಿ ಕೃಷಿ ಮಾಡಿ ಎಕರೆಗೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸಾವತ್ರ ಬಂದು ನಾನು ಅವ್ರ ಹತ್ರನೇ ಕೂತಿದ್ದೆ, ಫಸ್ಟಿಂದ ಲಾಸ್ಟ್ವರೆಗೆ ಅವ್ರ ಹತ್ರ ಇದ್ದೆ. ಅವಾಗ ಹೇಳ್ಕೊಂಡ್ರು, ಅಣ್ಣ ನಾನು ಪವಿತ್ರನಿಗೋಸ್ಕರ ನನ್ನ ಜೀವನ ತ್ಯಾಗ ಮಾಡಿದ ಕಾರಣ ಅವ್ರ ಬುಟ್ಟಿ ನನ್ನ ಕೈಲಿ ಇರೋಕ್ಕೆ ಹೋಗಲ್ಲ, ಮತ್ತು ಮಕ್ಕಳೆಲ್ಲ ನಾನು ಅವ್ರನ್ನ ಒಂದು ಅಭಿವೃದ್ಧಿ ಮಾಡಬೇಕು, ಮತ್ತು ಮಗಳಿಗೆ ಒಂದು ಎಜುಕೇಷನ್ ಕೊಡಿಸ್ಬೇಕು, ಮತ್ತು ಮಗನಿಗೂ ಧಾರಾವಾಹಿಗೆ ಹಾಕಬೇಕು ಅಂತ ಮನ್ಮನೆಲ್ಲ ಮಾತಾಡಿದ ಕಾರಣ ಈಗ ನೆಕ್ಸ್ಟ್ ತಿಂಗಳಿಗೆ ಅವನಿಗೂ ಒಂದು ಧಾರಾವಾಹಿಗೆ ಒಂದು ರೋಲ್ಗೆ ಒಂದು ಪ್ರೋಗ್ರಾಮ್ಗೆ ರೆಡಿ ಮಾಡಿದ್ದ, ಮತ್ತು ಅಗ್ರಿಮೆಂಟು ಇತ್ತು. ಮತ್ತು ಈಗ ನನಗೆ ಇವಳು ಏಕಾಏಕಿ ಈ ಥರ ನಮಗೆ ಸಡನ್ಲಿ ಹಿಂಗೆ ಆಗ್ಲಾಗಿ ನಾನು ಏನು ಮಾಡಬೇಕು ಅಂತ ನನಗೆ ಗೊತ್ತೇ ಆಯ್ತಲ್ಲ. ನಾನು ಬದುಕೋಕ್ಕೆ ಅನ್ನಿಸ್ತಾ ಇಲ್ಲ, ನನಗೆ ಮನಸ್ಸೇ ನನಗೆ ಇಷ್ಟ ಆಯ್ತಾ ಇಲ್ಲ. ನಾನು ಯಾವ ರೀತಿ ಜೀವನ ಮಾಡಬೇಕು, ಯಾವ ರೀತಿ ಹೋಗಬೇಕು ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಮತ್ತು ಅಲ್ಲಿ ಊರಿನಲ್ಲಿ, ಆಂಧ್ರದಲ್ಲಿ, ಅಲ್ಲಿ ಧಾರಾವಾಹಿಲಿ, ಅಲ್ಲಿ ಅಲ್ಲಿ ನಾನು ಯಾವುದೇ ಒಂದಕ್ಕೂ ಪವಿತ್ರನ ಬಿಟ್ಟು ನಾವೇನು ಇದು ಮಾಡ್ತಿರ್ಲಿಲ್ಲ. ಜೊತೆಲೇ ಹೋಯ್ತಿದ್ದೋ, ಜೊತೆಲೇ ಬರ್ತಿದ್ದೋ. ನಮ್ಮ ತಂದೆ ತಾಯಿ, ನಮ್ಮ ಅಣ್ಣ ತಮ್ಮ ಬಂಧು ಬಳಗ ಎಲ್ಲ ಬಿಟ್ಟು ಬಂದೆ ನಾನು. ಇವ್ರಿಗೋಸ್ಕರ ಬಂದು ನಾನು ಏನೋ ಒಂದು ವೃದ್ಧಿ ಮಾಡುವ, ನಾವು ಮುಂದೆ ಒಂದು ನಾಲ್ಕು ಅರ್ಥದಲ್ಲಿ ಬೆಳೆಯುವ ಅನ್ನೋ ಥರದಲ್ಲಿ ಅವರು ನಮ್ಮ ಜೊತೆ ಮಾತಾಡ್ಕೊಂಡ್ರು. ಮೊನ್ನೆ ಹೇಳ್ದಾಗ ನಾನು ಹಂಗೂ ಒಂದೇ, ನೀವು ಅಷ್ಟೊಂದು ಯೋಚನೆ ಮಾಡಬೇಡಿ, ಬನ್ನಿ, ನಿಮ್ಗೆ ಯಾರೂ ಇಲ್ಲ ಅಂತಂದರೆ ನಾನಿದ್ದೀನಿ ಮಂಡ್ಯದಲ್ಲಿ. 11:30ಲ್ಲಿ ಮೆಸೇಜ್ ಬಂತು ನಮಗೆ ಈ ಥರ ಅಂತ TV ನೋಡಿದಾಗ. ಹಾಗಾಗಿ ನಾವು ಏನು ಮಾತಾಡಬೇಕು, ಏನು ಬಿಡಬೇಕು ಅಂತ ನಮ್ಗೆ ಅಷ್ಟೊಂದು ಗೊತ್ತಾಗ
ಸರ್, ಅವತ್ತು Pavithra Jayaram ಅವರ ಅಂತ್ಯಕ್ರಿಯೆ ಸಂದರ್ಭದಲ್ಲೂ ಕೂಡ ಬಂದಿದ್ರು. ಆ ಅಪಘಾತ ಆಗೋ ಸಂದರ್ಭದಲ್ಲೂ ಕೂಡ ಅವ್ರ ಜೊತೆ ಕಾರ್ನಲ್ಲಿದ್ರು, ಇವರು ಬದುಕಿದ್ರು. ಅವತ್ತು ಕೂಡ ಸಾಕಷ್ಟು ನೋವಲ್ಲಿದ್ರು ಅಂತ್ಯಕ್ರಿಯೆ ಸಂದರ್ಭದಲ್ಲಿ. ಅವತ್ತೇನಾರ ನೋವು ತೋಡ್ಕೊಂಡಿದ್ರ ಸರ್ ಅಲ್ಲಿ ಸಂದರ್ಭದಲ್ಲಿ?
ಅಲ್ಲ. ಅಂತ್ಯಕ್ರಿಯೆ ಆಗುವಾಗಲೇ ನನ್ನ ಜೊತೇಲಿ ಮಾತಾಡಿದ್ರು ಅವರು. ನಮ್ಗೆ ಅವರು ಏನು ಮಾತಾಡಿದ್ರು ಅಂತಂದರೆ, ನಾನು ಇವ್ರು ಬುಟ್ಟಿ ನಾನು ಇರೋಕೆ ಆಯ್ತಲ್ಲ ಅಂತ ಅವರು ಬೆಂಕಿ ಅಂತ್ಯಕ್ರಿಯೆ ಮಾಡೋಕೆ ಹೋದ್ರು. ಅವ್ರನ್ನ ಕರೀತಾಯಿದ್ರು, ಬರ್ತಾನೆ ಇರಲ್ಲ, ಜೊತೆಲೇ ಜೊತೆಲೇ ಹೋಯ್ತಾಯಿದ್ರು. ಒಂದು ಬ್ಯಾನರ್ನು ಸುಧಾ ಬಿಟ್ಟಿರಲ್ಲ. ಮತ್ತು ಅವ್ರು ನಾವು ಬಾಡಿ ಹೆಂಗೆ ಎತ್ಕೊಂಡು ಹೋಗ್ಬೇಕಾದ್ರೆ ಅವರು ಕೈ ಇಟ್ಕೊಂಡೆಲ್ಲ, ಅವರು ಮುಖದ ಮೇಲೆ ಕೈ ಇಟ್ಕೊಂಡು ಮುಖ ಎಲ್ಲ ಸವರ್ಕೊಂಡು ಒಟ್ಟಿನಲ್ಲಿ ಅವ್ರನ್ನ ಮಗ್ನದಲ್ಲೇ ಇವರಿದ್ರು. ಅವರು ಅಂತ್ಯಕ್ರಿಯೆ ಆದ್ರೂ ನಾನು ಬೇರೆ ಎಲ್ಲಿದ್ದೀನಿ ಅಂತ ಗೊತ್ತಿಲ್ಲ, ಪವಿತ್ರಂದ ನೆನಪಲ್ಲೇ ಇದ್ದರು. ನಮಗೆ ಅವರು ಲಾಸ್ಟ್ ಫೈನಲ್ ಹೋಗ್ಬೇಕಾದ್ರಾಗ ಹೇಳಿದ್ರು, ಅಣ್ಣ ನನ್ನ ಪರಿಸ್ಥಿತಿ ಹಿಂಗಾಯ್ತು, ಈಗ ನಾವು ಏನು ಮಾಡಬೇಕು ಅಂತ ತೋರಿಸ್ತಾ ಇಲ್ಲ ಕಣ, ನನಗೆ ಪವಿತ್ರನೇ ನಂಗೆ ದಾರಿಯಾಗಿತ್ತು. ಈಗ ನಾವು ಸೀರಿಯಲ್ಗೆಲ್ಲ ಒಂದು ಮುಂದೆ ಈಗ 2 ಸೀರಿಯಲ್ಗೆ ನಮ್ಮ ಮೊನ್ನೆ ಬೆಂಗಳೂರು 24x7ಗೆ ದರ್ಶನ್ ಏನೋ ಮಾಡ್ತಾ ಇರ್ಬೇಕಾದ್ರೆ ಅದಕ್ಕೂ ಅಗ್ರಿಮೆಂಟಿಗೆ ಬಂದು ಅವರು ಬಂದು ಹೋಗ್ಬೇಕಾದಾಗ ಸ್ವಲ್ಪ ಓಡಾಡಿ ಟೆನ್ಷನ್ನಾಗಿ ಅವರು ಗಾಬರಿಲಿ, ಮಳೆ ಸಿಕ್ಕಾಪಟ್ಟೆ ಮಳೆ ಅಂತೆ ಬೆಂಗಳೂರಲ್ಲಿ ಅವಾಗ, ಅವ್ರು ವೆಯ್ಟ್ ಮಾಡೋಗಿದ್ರೆ ಏನೋ ಆಯ್ತಾ ಇರಲಿಲ್ಲ ಅಂತ ಹೇಳಿದ್ರು. ನಮಗೆ ಅಲ್ಲಿ ಆಂಧ್ರದಲ್ಲಿ ಯಾವುದೋ ಒಂದು ಶೂಟಿಂಗ್ ಸೈನ್ ಹಾಕ್ಬೇಕಾಯ್ತಂತೆ ಅರ್ಜೆಂಟು. ಆ ಶೂಟಿಂಗ್ ಸೈನ್ ಹಾಕ್ಬೇಕಾದಾಗ ನೈಟ್ ನೈಟೇ ಹೊಟ್ಟೋಗಿ ಈ ಥರ ಆಗಿರೋದು.
ಸರ್, ಅಂದರೆ ಅವರು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಮೆಸೇಜ್ ಕೂಡ ಮಾಡಿದ್ದಾರೆ, ಅಂದರೆ ಒಂದು ಪೋಸ್ಟ್ ಮಾಡಿರುವಂಥದ್ದು. ಅವ್ರ ಹುಟ್ಟುಹಬ್ಬ ಇದೆ, ನನ್ನ ಕರಿತಾ ಇದ್ದಾರೆ, ನಾನು ಕೂಡ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆತ್ಮಹತ್ಯೆನ ನಿನ್ನೆ ಮಾಡ್ಕೊಂಡಿದ್ದಾರೆ ಸರ್.
ಅಲ್ಲ, ಅವ್ರ ಹುಟ್ಟುಹಬ್ಬಕ್ಕೋಸ್ಕರನೇ ನಂದು ಅವ್ರ ತಂದೆದ ಒಂದು ಇದನ್ನೇ ಕೊಟ್ಟಿದ್ದಾರೆ. ಅವ್ರ ಹುಟ್ಟುಹಬ್ಬದ ದಿವಸನೇ ಅವ್ರ ತಂದೆದ ಒಂದು ಸ್ಟ್ಯಾಚ್ಯೂ ಮಾಡಿ ಒಂದು ಗೊಂಬೆ ಥರ ಕೊಟ್ಟಿದ್ದಾರೆ ಹುಟ್ಟುಹಬ್ಬಕ್ಕೆ. ಆದರೂ ಅವಳ ಮೇಲೆ ತುಂಬ ಪ್ರೀತಿ ಇಟ್ಟಿದ್ದ, ವಿಶ್ವಾಸ ಇಟ್ಟಿದ್ದ, ನಂಬಿಕೆ ಇಟ್ಟಿದ್ದ. ಆದರೂ ದೇವರು ಏಕಾಏಕಿ ಈ ಥರ ಮಾಡಲಾಗಿ ಏನು ಅಂತ ಗೊತ್ತಾಗಲಿಲ್ಲ. ಅವನು ಹೇಳ್ದ, ನಾವು ಏನು ಮಾಡಬೇಕು ಅಂತ ಗೊತ್ತಾಯ್ತಲ್ಲ, ಈಗ ಶೂಟಿಂಗೆಲ್ಲ ಬೇಜಾನ್ ಅಗ್ರಿಮೆಂಟ್ ಆಗ್ಬಿಟ್ಟಿದೆ, ಯಾವ ರೀತಿ ಮಾಡೋದು ಏನು ಅಂತ ಗೊತ್ತಾಯ್ತಲ್ಲ ಅಂತ.
ಇಲ್ಲಿಗೆ ಬಂದೋದ್ಮೇಲೆ ಮತ್ತೇನಾರ ಕಾಲ್ ಮಾಡಿದ್ರಾ? ಯಾವಾಗಾರ ಮತ್ತೆ ಮೀಟ್ ಮಾಡ್ತೀನಿ ಅಂತ ಹೇಳಿದ್ರಾ?
ಇಲ್ಲ, ಫೋನ್ ನಂಬರ್ ತಗೊಂಡಿದ್ರು. ಮತ್ತೆ ಇದು ಅಂತ್ಯಕ್ರಿಯೆ ಆಗ ಮುಂದೆ ಹೇಳಿದ್ರು, ಆ ಮಾಮೂಲಿ ಹಿಂಗೆ ನಂಬರ್ ಕೊಟ್ಟಿದ್ರು ನನಗೆ, ನಿಮ್ಮ ಏನಾದ್ರು ನನಗೆ ಈ ನಂಬರ್ಗೆ ಮಾಡಿ ಅಂತ. ನಾನು ಮಾಡಲಿಲ್ಲ ಅವ್ರಿಗೆ. ನಮ್ಮ ತಿಥಿಗೆ ಬರ್ತಾರಲ್ಲ, ಬಂದಾಗ ಮಾತಾಡುವ ಅಂದ್ಬಿಟ್ಟು ಮಾಡಿದೆ. ಆಮೇಲೆ ಈಗ ನಿನ್ನೆಯಿಂದ ಬೆಳಗ್ಗೆಯಿಂದ ಕಾಲ್ ಮಾಡಿದೆ, ನೋಡ್ಬಿಟ್ಟು ಯಾರೂ ಕಾಲ್ ಆನ್ಸರ್ ಮಾಡ್ತಾಯಿಲ್ಲ. ನಾನು ಅವ್ರ ಕಾಲ್ಗೆ ಮಾಡಿದೆ, ಆನ್ಸರ್ ಮಾಡ್ತಾಯಿಲ್ಲ ಅವರು.